ನಾಡಿನ ಸಮಸ್ತ ಜನತೆಗೆ ರೈತ ದಿನಾಚರಣೆಯ ಶುಭಾಶಯಗಳು. ಶುಭಕೋರುವವರು: ವಿಜಯ್ ಕುಮಾರ್ ಜೆ ಮಲ್ಲೇದ್, NARA Kalaburagi ಜಿಲ್ಲಾ ಅಧ್ಯಕ್ಷರು ಹಾಗೂ ಯಡ್ರಾಮಿ ತಾಲೂಕು ಹೊಂಬೆಳಕು ಸಮಿತಿ ಅಧ್ಯಕ್ಷರು ಮತ್ತು ಯಡ್ರಾಮಿ ತಾಲೂಕಾ kanasina bharatha ವರದಿಗಾರರು ಹಾಗೂ ಪ್ರೀತಿ ಮಲ್ಲೇದ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.